ಮುಖ್ಯೋಪಾಧ್ಯಾಯರಿಂದ ವಿದ್ಯಾರ್ಥಿನಿಗೆ ಥಳಿತ, ವಿದ್ಯಾರ್ಥಿನಿಯರಿಂದ ಪ್ರತಿಭಟನೆ. ಗಂಗಾವತಿ ನಗರದ ಎಂಎನ್ಎಂ ಪ್ರೌಢಶಾಲೆಯ ಹೈಸ್ಕೂಲ್ ವಿದ್ಯಾರ್ಥಿಯ ಮೇಲೆ ಅಲ್ಲಿನ ಮುಖ್ಯೋಪಾಧ್ಯಾಯ ಕೃಷ್ಣಪ್ಪ ಎನ್ನುವವರು ಕಿವಿಗೆ ಥಳಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಮವಾರ ವಿದ್ಯಾರ್ಥಿನಿಯರು ಡಿಎಸ್ಎಸ್ ಮುಖಂಡ ಅಮರೇಶ ನೇತೃತ್ವದಲ್ಲಿ ಶಾಲೆಯ ಆವರಣದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದರು. ಮುಖ್ಯೋಪಾಧ್ಯಾಯರಿಂದ ಹಲ್ಲೆಗೆ ಒಳಗಾದ ವಿದ್ಯಾರ್ಥಿನಿ ಸೌಮ್ಯ ಈ ಸಂದರ್ಭದಲ್ಲಿ ಮಾತನಾಡಿದರು. ತಾವು ಆಂಗ್ಲ ಮಾಧ್ಯಮ ಹೈಸ್ಕೂಲ್ನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದು, ಕಳೆದ ಶುಕ್ರವಾರದಿಂದ ಪ್ರಾಜೆಕ್ಟ್ ವರ್ಕ್ಗೆ ಸಂಬಂಧಪಟ್ಟಂತೆ ನಾವು ಮುಖ್ಯೋಪಾಧ್ಯಾಯರಿಗೆ ತೋರಿಸಲು ಹೋದಾಗ ಇಲ್ಲಿಗೆ ಯಾರು ಬರಲು ಹೇಳಿದ್ರು ನಿಮಗೆ ಅಂತ ಹೇಳಿ ರಭಸವಾಗಿ ಕಿವಿಗೆ ಹೊಡೆದ್ರು. ಅದರ ಹಿನ್ನೆಲೆಯಲ್ಲಿ ಕಿವಿಯಲ್ಲಿನ ಓಲೆ ಚುಚ್ಚಿಕೊಂಡು ರಕ್ತಸ್ರಾವ ಉಂಟಾಗಿದೆ ಅಂತ ಆರೋಪ ಮಾಡಿದರು. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ತಯಾರಿಸಿದ ಚಟುವಟಿಕೆಯ ಹಾಳೆಗಳನ್ನು ಮುಖ್ಯ ಗುರುಗಳು ಹರಿದು ಹಾಕಿ ಅವಮಾನಿಸಿದ್ದಾರೆ ಎನ್ನುವಂಥ ಆರೋಪ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ತಕ್ಷಣವೇ ಮುಖ್ಯೋಪಾಧ್ಯಾಯರನ್ನ ಸೇವೆಯಿಂದ ಅಮಾನತುಗೊಳಿಸಬೇಕು ಅಂತ ವಿದ್ಯಾರ್ಥಿನಿಯರು ಹಾಗೂ ಪಾಲಕರು ಸೇರಿದಂತೆ ಡಿಎಸ್ಎಸ್ ಮುಖಂಡ ಅಮರೇಶ್ ಅವರು ಆಗ್ರಹಿಸಿದರು. ಈ ಕುರಿತಂತೆ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ಕೈಗೊಳ್ತಿಲ್ಲ ಅಂತ ಬೇಸರವನ್ನು ವ್ಯಕ್ತಪಡಿಸಿದರು. ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಆಗಮಿಸುವವರೆಗೂ ವರ್ಗದ ಕೊಠಡಿಗೆ ನಾವು ಹೋಗೋದಿಲ್ಲ ಅಂತ ವಿದ್ಯಾರ್ಥಿಗಳು ಪಟ್ಟು ಹಿಡಿದು ಮುಖ್ಯ ಗುರುಗಳ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಬಿಆರ್ಸಿ ಅಧಿಕಾರಿ ಮಲ್ಲಿಕಾರ್ಜುನ್ ವಸ್ತ್ರದ ಹಾಗೂ ನಾಗರಾಜ್ ಅವರು ವಿದ್ಯಾರ್ಥಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡು ಅಧಿಕಾರಿಗಳಿಗೆ ಇಲ್ಲಿನ ಕುಂದುಕೊರತೆಗಳ ಬಗ್ಗೆ ಹಾಗೂ ಮುಖ್ಯ ಗುರುಗಳ ನಡವಳಿಕೆ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೇರಿದಂತೆ ಜಿಲ್ಲಾ ಉಪಾಧ್ಯಕ್ಷರಿಗೆ ಮಾಹಿತಿಯನ್ನು ನೀಡಲಾಗುವುದು ಅಂತ ಹೇಳಿದರು. ಇದುವರೆಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಲಭ್ಯವಿಲ್ಲ, ಕಳಪೆ ಆಹಾರ, ಗುಣಮಟ್ಟದ ಸಾಂಬಾರು ವಿತರಿಸ್ತಾ ಇದ್ದು, ಶುದ್ಧವಾದ ಕುಡಿಯುವ ನೀರು ಪೂರೈಕೆ ಮಾಡದೆ ನಳದ ನೀರನ್ನೇ ಕುಡಿಯಲು ಪೂರೈಸುತ್ತಿದ್ದಾರೆ ಅಂತ ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ಸಂಘಟನೆಯ ತಾಲೂಕು ಅಧ್ಯಕ್ಷ ಜ್ಞಾನೇಶ ಕಡಗದ್ ಹಾಗೂ ಸದಸ್ಯರು ಮಾತನಾಡಿ, ಇವರು ಈ ರೀತಿಯಾಗಿ ವರ್ತಿಸಿದಲ್ಲಿ ಪೊಲೀಸ್ ಇಲಾಖೆಗೆ ದೂರು ನೀಡುವುದಾಗಿ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ನೀಡಿದರು.
ಹಾಂ sir, 9th English medium, 10th English medium ಇದ್ದೀವಿ ಸರ್.
ನಿನ್ನ ಹೆಸರಮ್ಮ?
ನನ್ನ ಹೆಸರು ಸೌಮ್ಯ ಸರ್.
ಯಾವ
ಇದು ಗಂಗಾವತಿನೇ ಸರ್.
ಅಲ್ಲಮ್ಮ, ಅವ್ರು ಎದಕ್ಕೆ ಹೊಡೆದ್ರಿ ನಿನಗೆ?
ಸರ್, ನಾವು ಪ್ರಾಜೆಕ್ಟ್ ಕೊಟ್ಟು ಬರಕ್ಕೆ ಹೋಗಿ ಸರ್, ಮ್ಯಾಮ್ ಹೇಳಿದ್ರು ಸರ್. ಪ್ರಾಜೆಕ್ಟ್ ಕೊಟ್ಟು ಬರಕ್ಕೆ ಹೋಗಿದ್ದಕ್ಕ ಒಳ್ಳೆ ಹೋಗಿದ್ದಕ್ಕ ಹೊಡೆದಾರ ಸರ್ HM sir.
ಸರಿ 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 ಸಂಬಂಧ ಅಲ್ಲ, ಅವ್ರು ಏನಂತ ಹೇಳಿದ್ರು?
ಸರ್, ಅವರು ಹಾಂ.
ಸೆಪ್ಟಿಕ್ ಆಗುತ್ತಾ ಅಂತ ಹೇಳಿದ್ರು ಸರ್.
ಸೆಪ್ಟಿಕ್.
ಕಿವಿ ಸೆಪ್ಟಿಕ್ ಆಗುತ್ತಾ, ಆಯಿಂಟ್ಮೆಂಟ್ ಹಚ್ಬೇಕಂತ ಹೇಳಿದ್ರು ಸರ್.
ಇಂಜೆಕ್ಷನ್.
ಆಮೇಲೆ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದ್ವಿ ಸರ್ ನಾವು. ಬ್ಲಡ್ ಭಾಳ ಹೋಗೈತೆ ಸರ್ ಕಿವಿಗೆ. ಮತ್ತೆ ಹೆಣ್ಮಕ್ಳಿಗೆ ಹೊಡಿಲಾರ್ದಂತ ಪ್ಲೇಸಲ್ಲಿ ಬಟ್ಟೆ ತಗೊಂಡ್.
ಅವ್ರು ಬಿಲ್ ಏನು ಕೊಟ್ರ ನಿಮಗೆ?
ಹಾಂ ಸರ್.
ಅವ್ರ ಆಸ್ಪತ್ರೆ ತೋರ್ಸಂದ್ರೆ ಬಿಲ್ ಕೊಟ್ರ ಮನೆಗೆ?
ಹಾಂ ಸರ್, ಮನೇಲಿದೆ. ತನುಶ್ರೀ
ಸರ್, ನಾವು ಇಂಗ್ಲೀಷ್ ಮೀಡಿಯಂ ಓದ್ತಿದ್ದೀವಿ ಸರ್. ಸ್ಕೂಲ್ ಶ್ರೀಮತಿ MNM ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಗಂಗಾವತಿ ಸರ್. ನಮ್ಮಲ್ಲಿ HM sir ಸರಿಗಿಲ್ಲ ಸರ್. ಅವರು ಹೆಣ್ಮಕ್ಳು ಇದು ನಮ್ಗೆ ನಮ್ಮ ಮೇಲೆಲ್ಲ ಹೊಡೆಯೋದು, ಕಲ್ ತಗೊಂಡು ಹೋಗೋದಂಗೆ ಮಾಡ್ತಿದ್ದಾರೆ ಸರ್. ಮೊನ್ನೆ ನಮ್ಮ ಶುಕ್ರವಾರ ಈ ಥರ ಮಧ್ಯಾಹ್ನ ಟೈಮಲ್ಲಿ ಮೇಡಮ್ ಪ್ರಾಜೆಕ್ಟ್ ತೋರಿಸ್ತಾರೆ ಅಂತ ಹೇಳಿದ್ರು ಸರ್. ಅದರಿಂದ ಕೆಳಗೆ ಇಳಿದು ಬಂದು ತೋರಿಸಿದ್ವಿ ಸರ್. ಆಮೇಲೆ ಮೇಲೆ ಬಂದ್ಬಿಟ್ಟು ಕೆಳಗೆ ಯಾಕೆ ಇಳಿದು ಬಂದ್ರಿ ನೀವು ಅಂತೇಳಿ ಪ್ರಾಜೆಕ್ಟ್ ಎಲ್ಲ ಹರಿದಾಕಿ ಮತ್ತೆ ಕಿವಿಗೆ ರಕ್ತ ಬರಂಗ್ ಹೊಡೆದಿದ್ದಾರೆ ಸರ್. ಇಲ್ಲಿಂದ ಇಯರಿಂಗ್ಸ್ ಹಿಂದೆ ಕಡ್ಡಿ ಇರುತ್ತಲ್ಲ ಸರ್, ಅದು ಚುಚ್ಚಿ ರಕ್ತ ಬಂದಿದೆ ಸರ್.
ಟೀಚರ್ ಆದ್ರು ನಿಮ್ಮ ಟೀಚರ್ ಆಮೆ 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 ನಿಮ್ಮ ಟೀಚರ್ ಇವ್ರ ಟೀಚರ್
ಒಂದಿನ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ ಬಂದಿದ್ವಿ ಸರ್. ಅಕ್ಕಗ್ ನೋವಾಗಿದೆ ಸರ್. ಇವತ್ತು ಅಕ್ಕಗ್ ಹೊಡೆದಿದ್ದಾರೆ ಸರ್, ನಾಳೆ ನಮ್ಮ ತಂಗಿಯರಿಗೆ ಹೊಡಿಯಲ್ಲ ಅಂತ ಏನ್ ಗ್ಯಾರಂಟಿ ಸರ್?
ಹಾ ಸರ್, ಇವತ್ತು ನನಗೆ ಕೊಡ ಸರ್, ನಾಳೆ ನಮ್ಮ ತಂಗಿಯರ್ ಕೊಡ ಸರ್.
ನಮ್ಮ ತಂಗಿಯರು ಹೊಡಿತಾರೆ ಸರ್. ಆ ತರ ಆಗ್ಬಾರ್ದು ಸರ್.
ಹಾ ಸರ್.
ವಾಶ್ರೂಮ್ ಒಂದ್ಸರಿ ಫೆಸಿಲಿಟೀಸ್ ಇಲ್ಲ ಸರ್, ನೀರ್ ಬರೋದಿಲ್ಲ ಸರ್, ಊಟ ಮಾಡೋದಿಲ್ಲ. ಅಡಿಗೆಯಲ್ಲಿ ಅನ್ನ ಎಲ್ಲ ಅಕ್ಕಿ ಅಕ್ಕಿ ಇರುತ್ತೆ ಸರ್, ಸಾರಾಗೆಲ್ಲ ನೀರ್ ಇರುತ್ತೆ ಸರ್.
ನಿಮ್ಮ ಟೀಚರ್ ನಿಮ್ಮ ಟೀಚರ್
ಅದನ್ನ ಹೇಳಿದ್ರೆ ಅವ್ರು ಒಂದಿನ ಕಿವಿಗೆ ಹಾಕೊಂಡಿಲ್ಲ ಸರ್. ಅದನ್ನೆಲ್ಲ ಹೇಳಿದ್ರೆ ಮತ್ತೆ ಲ್ಯಾಬಲ್ಲಿ ಸಾಮಾನು ಇರ್ತಾವಲ್ಲ ಸರ್, ಅವು ಯಾವ ನಮ್ಗೆ ಹಳವೇದೆ ಸರ್. ಒಂದಿನಕ್ಕೆ ನಾವು ತೋರಿಸಿಲ್ಲ ಸರ್. ನಮಗೆ ಇದುವರೆಗೂ ಲ್ಯಾಬಲ್ಲಿ ಏನೇನಿದಾವ ಅಂತ ಗೊತ್ತಿಲ್ಲ ಸರ್.
ಆಮೆ ಆಮೆ
ಮೇಡಮ್ ಲೆಸನ್ ಮಾಡ್ಬೇಕಂತ ಹೆಂಗ್ ಮಾಡ್ತಾರೆ ಸರ್? ಮತ್ತೆ ಬೀಗ ಹಾಕ್ಬಿಟ್ಟಾರೆ ಸರ್. ವಾಶ್ರೂಮ್ ಅಲ್ಲಿ ನೀರ್ ಇರಂಗಿಲ್ಲ ಸರ್. ನಮ್ ಕ್ಲಾಸ್ ಅಲ್ಲಿ ಕರೆಂಟ್ ಏನಾದ್ರು ಹೋಗಿದ್ರೆ ಸರ್, ಅದನ್ನೆಲ್ಲ ಹೇಳಿದ್ರೆ ಅದೇನೋ ತಿಳಿಗೆ ಹಾಕೊಳಂಗಿಲ್ಲ ಸರ್ ಅವರು. ಲೆಸನ್ ಒಂದಿನಕ್ಕನ ಕ್ಲಾಸಿಗೆ ಬಂದು ಇದು ಇಂಥದ್ದು ಒಳ್ಳೇದು ಕೆಟ್ಟದಂತ ಏನು ಹೇಳಂಗಿಲ್ಲ ಸರ್.
ನೀವು
ನಾವು ಹಳೆ ಸ್ಕೂಲಲ್ಲಿ ಓದಿದ್ವಲ್ಲ ಸರ್, ಅಲ್ಲಿ HM sir ಬಂದು ನಮ್ಗೆ ಇಂಗ್ಲೀಷ್ ಅಲ್ಲಿ ಕೊಡ್ತಿದ್ರು ಸರ್, ಎಷ್ಟು ಚೆನ್ನಾಗಿತ್ತು ಸರ್. ಇಲ್ಲಿ ಬಂದಾಗ ಹಿಂಗಿರ್ತಾರೆ ಅಂತ ಇವರೆಲ್ಲ ಹಿಂಗ್ ಮಾಡಕತ್ತಾರೆ ಸರ್. ಎಲ್ಲ ಟೀಚರ್ ಸರಿಗಿದ್ದಾರೆ ಸರ್, ಇವ್ರಷ್ಟೇ ಹಿಂಗಿರೋದು ಸರ್.
ಈಗ ಟೀಚರ್ಸ್ ಎಷ್ಟು ಮಂದಿ ಅದಾರಮ್ಮ ಇಲ್ಲಿ?
18 ಜನ ಟೀಚರ್ಸ್ ಅದಾರೆ ಸರ್.
18 ಜನ ಅದಾರ ಸರ್.
15 ಜನ,
ಸರ್
18 ಸರ್.
18
18 ಸರ್.
ಹಾ
ಜನ. ಈಗ ನಿಮ್ಮ ಸ್ಟೂಡೆಂಟ್ ಎಷ್ಟು ಜನ ಇದ್ದಾರೆ?
ಸ್ಟೂಡೆಂಟ್ ಸರ್ ಇಂಗ್ಲಿಷ್ ಮೀಡಿಯಂ ಬರೀ 48 ಅದ ಸರ್.
40
9 10 ಸೇರಿ ಬರ್ರೆ 48 ಸರ್.
48 ಸರ್. 9.
ಕನ್ನಡ ಮೀಡಿಯಂ ಅಲ್ಲಿ ಜಾಸ್ತಿ ಇರುತ್ತೆ ಸರ್ ಯಾವಾಗ್ಲೂ ಸರ್.
ಹಾ ಸರ್.
ಇಂಗ್ಲಿಷ್ ಮೀಡಿಯಂ ಜಾಸ್ತಿ ಆಗ್ತಿದೆ ಸರ್. ಈ ಸಲ ಅವ್ರು ಹಿಂಗ್ ಮಾಡೋದಕ್ಕೆ ಅಡ್ಮಿಷನ್ ಮಾಡಿಸ್ಕೊಂಡಿಲ್ಲ ಸರ್ ಸ್ಕೂಲಿಗೆ.
ಯಾರು ಬರೋಲ್ರು ಸರ್
ನಮ್ ಫ್ರೆಂಡ್ಸ್ ಎಲ್ಲಾರು ಬಂದಿದ್ರು ಸರ್, ಇಲ್ಲಿ ಯಾವ ಟೀಚರ್ಸ್ ಇಲ್ಲ ಅಂತೇಳಿ ಕಳ್ಸಾರ ಸರ್ ವಾಪಸ್.
ನಮ್
ಅವ್ರು ಬೇರೆ ಸ್ಕೂಲಿಗೆ ಸರ್.
ಬಂದು HM sir teachers ಬರ್ಬಾರ್ದು ಇಲ್ಲಿ ಅಂತ ಏನಾರ sir HM sir.
sir ಹೇಳಿ, HM sir ಖುದ್ದಾಗಿ ಹೇಳಿ ಕಳ್ಸಿದಾರ sir. Last time 10th ಅಕ್ಕ ಹೋರಾಟ ಮಾಡಿದ್ರು ಸರ್.
ಈ ಸಲ ನೋಡಿ ಸರ್, ಏಟ್ತಲ್ಲಿ ಎಷ್ಟು ಅಡ್ಮಿಷನ್ ಕಡಿಮೆ ಆಗಿದೆ ಗೊತ್ತಾ ಸರ್? ಎಷ್ಟು ಜಾಸ್ತಿ ಇರ್ತಿತ್ತು ಸರ್ ಯಾವಾಗ್ಲೂ.
ಸರ್, ಅಮರೇಶ್ ನಾಯಕ್ ಅಂತ DSS ಸಂಘಟನೆಯಿಂದ ಇಲ್ಲಿದು ಊಟದ್ದು ಒಂದು ಸಮಸ್ಯೆ. ಆಮೇಲೆ ಇಲ್ಲಿ ಸ್ವಚ್ಛತೆ ಇದ್ದಿಲ್ಲ. ಫೋಟೋದವನ ಕಡೆ ವಿಡಿಯೋದವ PO ಕರೆಸಿದ್ದೆ. ಸರ್ ಸಮಸ್ಯೆ ಹಿಂಗೈತಿ ಬರ್ರಿ ಸರ್ ಸ್ಪಾಟಿಗೆ ಅಂದ್ರೆ ಬಂದರು. ಹುಡುಗರು ಬರಬೇಕಾದ್ರೆ 2 ದಿನ ಕಾಡಿಸಿ ಬಂದರು. 2 ದಿನ ಕಾಡಿಸಿ ಬಂದಿಂದ ಹುಡುಗ್ರನ್ನ ಎಲ್ಲ ಕರ್ಕೊಂಡು ಸ್ಪಾಟಿಗೆ ಕರ್ಕೊಂಡು ತೋರಿಸ್ಕೊಂಬಂದೆ. ಒಂದು ಹುಡುಗಿ ಊಟ ಮಾಡೈತಂತ ಅವ್ನು ಒಣ ಬಿದ್ದು 3 ದಿನ ಅಡ್ಮಿಟ್ ಆಗೈತೆ ಹುಡುಗಿ. ಅಣ್ಣ ಹಿಂಗಾಗೈತೆ ಅಂತ ಎಲ್ಲ ಕೇಳ್ಕೊಂಡ್ರು. ಇನ್ನು ಈಗ ಸರಿಯಾಗಿಲ್ಲ, ಊಟದ ಹಿಂಗೆ ಐತೆ. ಇಲ್ಲಿ ಬಂದು ನಾನು ಕುಂತಿದ್ದೆ, ಹುಡುಗಿ ಬಂತು, ಅಣ್ಣ ನಮ್ದು ಹುಡುಗಿ ಹಿಂಗೆ ಬಡ್ದ್ಬಿಟ್ರೆ ಅಣ್ಣ ಶಾಲ್ಯಾಗ, ನನಗೆ ನಮ್ಮ ತಂಗಿ ಹಿಂಗೆ ಬಡ್ದಾರ ಅಣ್ಣ ಅಂತ ಬಂದು ಕ್ಯೂಆರ್ದು ರಗತ್ತಾಗಿತ್ತು, ಹೋಗಿ ಕರ್ಕೊಂಡು ತೋರಿಸ್ಕೊಂಬಂದೆ. ಬಂದು BOರಿಗೆ ಫೋನ್ ಮಾಡಿದೆ, ಸರ್ ಹಿಂಗೆ ಹಿಂಗೆ ಆಗೈತಿ ಹೆಂಗ್ರಿ ಅಂದ್ರೆ ಬೆಳಗ್ಗೆ ಬರ್ರಿ ಅಂದ್ರೆ ಬೆಳಗ್ಗೆ 9 ಗಂಟೆಗೆ ಬರ್ತಂತ ಹೇಳಿ ವಾರ ಕೊಪ್ಪಳಗೆ ಇದೀನಿ ಅಂತ ಕೇಳಿದ್ರೆ ಏನು ಕಾರಣ ಅಂತಾರೆ, ಏನೋ BO support ಅದ ರೀ ಅಂತಾರೆ. ಅಂದ್ರೆ BO ಅಂತ ಸಪೋರ್ಟ್ ಮಾಡ್ಸಕತ್ತಾರೋ ಅಚ್ಚ ಇದು ಮಾಡಕತ್ತಾರೋ ಗೊತ್ತಾಗತ್ತ ನನಗೆ ಅಧಿಕಾರ. ಇದೇನಾದ್ರೂ ಮಾನ ಅಧಿಕಾರ ಯಾರು ಸಂಬಂಧಪಟ್ಟ ಅಧಿಕಾರ ಎಲ್ಲರೂ ಬರ್ಬೇಕು. ಏನೈತಿ ಹುಡುಗ್ರಿಗೆ ಅನ್ಯಾಯ ಆಗೈತಿ ಆಗುತ್ತೆ. ನಾವು ಶುಕ್ರವಾರ ದಿನ.
ಈ ಘಟನೆ ಆಗಿರೋದು ಯಾವಾಗ ಆಗೈತೆ?
ಮಧ್ಯಾಹ್ನ 2 o'clock sir.
ಮಧ್ಯಾಹ್ನ 2 ಗಂಟೆಗೆ ಆಗುತ್ತೆ ಸರ್.
ಈಗ ಲೆಕ್ಚರ್ಸ್ ಯಾರಿಲ್ಲ ಇದಾರೆ?
ಇಲ್ಲ ಬಂದು
ಚೆಸ್ ತಗೊಂಡು ಹೋಗಿದ್ದಾರೆ ಸರ್, ಕಲ್ ತಗೊಂಡು ಹೋಗಿದ್ದೆ ಸರ್ ಹೆಣ್ಮಕ್ಳಿಗೆ.
ಅದು ಕಿವೇನಿಂದ ಏನ್ಲ ಅದು? ಅದಲ್ಲ, ತಂತಿ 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 ಚುಚ್ಚೈತ್ ಸರ್.
ತಂತಿ ಚುಚ್ಚಿ ಇಲ್ಲಿ ಹಿಂದೆ ಕಿವಿನಲ್ಲಿ ಹಿಂದೆ ಇರುತ್ತಲ್ಲ ಸರ್, ತಂತಿ ಚುಚ್ಚಿದೆ ಸರ್.
ನನ್ನ ಆಕ್ಟಿವಿಟಿ ಎಲ್ಲ ಅರ್ಧ ಹಾಕಿದ್ದಾರೆ ಸರ್.
ಬರೋ 1 ಲೀಟ್ರ್ ನೀರು 2 ಲೀಟ್ರ್
ಮುಂದೆ ನಮಗೆ ಹೊಡಿತಾರೆ.
ಇವಾಗ ನಮಗ್ ಹೊಡ್ರೆ ಸರ್, ನಾಳೆ ನಮ್ ತಂಗಿಗೆ ಹೊಡಿತಾರೆ ಸರ್. ಏನ್ ನಂಬಿಕೆ ಸರ್?
ಸರ್,
ಇಲ್ಲೇ ಸ್ಪಾಟಿಗೆ ಅರೆಸ್ಟ್ ಮಾಡ್ತಾನೆ, ಎದ್ದೇಳೋದಲ್ಲ.
ಸರ್ ಆಕ್ಟಿವಿಟಿ ಅರ್ಧ ಹೋದ ವರ್ಷ ಹಿಂಗೆ ಆಗಿತ್ತು ಸರ್, ಅದರಿಂದ ನಮಗೆ
ಇವತ್ತು ಬಡ್ದನಲ್ಲ, ಇಲ್ಲೇ ಸ್ಪಾಟಿಗೆ ಅರೆಸ್ಟ್ ಆಗ್ಬೇಕು. ಹೆಣ್ಮಕ್ಳು ಎದಕ್ ಬಿಡಿಬೇಕಂತ ಏನ್ ಕಾರಣ ಬಡಿತೇನ?
ಹಾ ಸರ್, ಹಾ ಸರ್. ಏನ್ ರೂಲ್ಸ್ ಐತೆ ಸರ್?
ಏನ್ ಕಾರಣ? ಬಿಒರ್ಗೆ ನಿನ್ನೆ ಫೋನ್ ಮಾಡೀನಿ, ಬಿಒರ್ಗೆ ನಿನ್ನೆ ಫೋನ್ ಮಾಡೀನಿ ನಾನು. ಸರ್ ಹುಡ್ರಿಗೆ ಹಿಂಗೆ ಆಗೈತಿ, ಇದಕ್ಕೆ ಏನ್ ಕ್ರಮ ಅಂತ ಅಂದ್ರೆ ಸರ್ ಬೆಳಗ್ಗೆ ಬಂದು ಮಾತಾಡ್ತೀನಿ ಅಂಬರೀಶ್ ಅವ್ರು ಅಂತ ಹೇಳಿದ್ರು. ಬೆಳಗ್ಗೆ ಆದ್ರೆ ಇನ್ನೂ ಇಷ್ಟೊತ್ತರ ಬರಲ್ಲ ಅಂದ್ರೆ BS sir ಏನ್ ಕಾರಣ ಐತೆ ಅದು? ಇನ್ನೂ ಇಷ್ಟೊತ್ತನ BS sir ಇನ್ನೂ ಬಂದಿಲ್ಲ ಇಲ್ಲಿ.
ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತ
ಹಲೋ
ಸರ್, ಹೆಣ್ಮಕ್ಳಿಗೆ ಹೊಡಿಲಾರ್ದಂತ ಪ್ಲೇಸಲ್ಲೆಲ್ಲ ಹೊಡಿತಾರೆ ಸರ್ HM sir.
ಸರ್, ಆದ್ರಿಂದ ಅವ್ರು ಹೋಗ್ಬೇಕು ಸರ್. ಇವತ್ತು ಅಕ್ಕವ್ರಿಗಾದ್ರೆ ಸರ್, ಮುಂದೆ ನಮ್ಮ ತಂಗಿನವ್ರಿಗೆ ಏನ್ ಗ್ಯಾರಂಟಿ ಸರ್?
ಸರ್, ಈಗ ನಂದೇನಿಲ್ಲ ಸರ್, ಈಗ ಹುಡುಗರು ಹುಡುಗರು ಏನಂತಾರೆ, ಈಗ ಹುಡುಗರು ಏನಂತಾರೆ,
ಅವ್ರಿಗೆಲ್ಲ ಹೊಡೆದ್ರೆ ಅವ್ರು ಸರ್. ನಮ್ಮ ಅಪ್ಪ ಅಮ್ಮ ಚೆಸ್ ತಗೊಂಡು ಹೋಗಿದ್ದೆ ಸರ್, ಕಲ್ ತಗೊಂಡು ಹೋಗಿದ್ದೆ ಸರ್ ಹೆಣ್ಮಕ್ಳಿಗೆ.
ಅದು ಕಿವೇನಿಂದ ಏನ್ಲ ಅದು? ಅದಲ್ಲ, ತಂತಿ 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 ಚುಚ್ಚೈತ್ ಸರ್.
ಇಲ್ಲಿ ಹಿಂದೆ ಕಿವಿನಲ್ಲಿ ಹಿಂದೆ ಇರುತ್ತಲ್ಲ ಸರ್, ತಂತಿ ಚುಚ್ಚಿದೆ ಸರ್.
ನನ್ನ ಆಕ್ಟಿವಿಟಿ ಎಲ್ಲ ಅರ್ಧ ಹಾಕಿದ್ದಾರೆ ಸರ್.
ಬರೋ 1 ಲೀಟ್ರ್ ನೀರು
ಮುಂದೆ ನಮಗೆ ಹೊಡಿತಾರೆ.
ಇವಾಗ ನಮಗ್ ಹೊಡ್ರೆ ಸರ್, ನಾಳೆ ನಮ್ ತಂಗಿಗೆ ಹೊಡಿತಾರೆ ಸರ್. ಏನ್ ನಂಬಿಕೆ ಸರ್?
ಇಲ್ಲೇ ಸ್ಪಾಟಿಗೆ ಅರೆಸ್ಟ್ ಮಾಡ್ತಾನೆ, ಎದ್ದೇಳೋದಲ್ಲ. ಇವತ್ತು ಬಡ್ದನಲ್ಲ, ಇಲ್ಲೇ ಸ್ಪಾಟಿಗೆ ಅರೆಸ್ಟ್ ಆಗ್ಬೇಕು. ಹೆಣ್ಮಕ್ಳು ಎದಕ್ ಬಿಡಿಬೇಕಂತ ಏನ್ ಕಾರಣ ಬಡಿತೇನ?
ಹಾ ಸರ್. ಏನ್ ರೂಲ್ಸ್ ಐತೆ ಸರ್?
ಏನ್ ಕಾರಣ? ಬಿಒರ್ಗೆ ನಿನ್ನೆ ಫೋನ್ ಮಾಡೀನಿ, ಬಿಒರ್ಗೆ ನಿನ್ನೆ ಫೋನ್ ಮಾಡೀನಿ ನಾನು. ಸರ್ ಹುಡ್ರಿಗೆ ಹಿಂಗೆ ಆಗೈತಿ, ಇದಕ್ಕೆ ಏನ್ ಕ್ರಮ ಅಂತ ಅಂದ್ರೆ ಸರ್ ಬೆಳಗ್ಗೆ ಬಂದು ಮಾತಾಡ್ತೀನಿ ಅಂಬರೀಶ್ ಅವ್ರು ಅಂತ ಹೇಳಿದ್ರು. ಬೆಳಗ್ಗೆ ಆದ್ರೆ ಇನ್ನೂ ಇಷ್ಟೊತ್ತರ ಬರಲ್ಲ ಅಂದ್ರೆ BS sir ಏನ್ ಕಾರಣ ಐತೆ ಅದು?
ರೆಸ್ಪಾನ್ಸಿಬಿಲಿಟಿ
ಇನ್ನೂ ಇಷ್ಟೊತ್ತನ BS sir ಇನ್ನೂ ಬಂದಿಲ್ಲ ಇಲ್ಲಿ. ಹಲೋ
ಸರ್, ಹೆಣ್ಮಕ್ಳಿಗೆ ಹೊಡಿಲಾರ್ದಂತ ಪ್ಲೇಸಲ್ಲೆಲ್ಲ ಹೊಡಿತಾರೆ ಸರ್ HM sir.
ಸರ್, ಆದ್ರಿಂದ ಅವ್ರು ಹೋಗ್ಬೇಕು ಸರ್. ಇವತ್ತು ಅಕ್ಕವ್ರಿಗಾದ್ರೆ ಸರ್, ಮುಂದೆ ನಮ್ಮ ತಂಗಿನವ್ರಿಗೆ ಏನ್ ಗ್ಯಾರಂಟಿ ಸರ್?
ಸರ್, ಈಗ ನಂದೇನಿಲ್ಲ ಸರ್, ಈಗ ಹುಡುಗರು ಹುಡುಗರು ಏನಂತಾರೆ, ಈಗ ಹುಡುಗರು ಏನಂತಾರೆ.
ಅವ್ರಿಗೆಲ್ಲ ಹೊಡೆದ್ರೆ ಅವ್ರು ಸರ್. ನಮ್ಮ ಅಪ್ಪ ಅಮ್ಮ ಪ್ರಾಜೆಕ್ಟ್ ಎಲ್ಲಾನು ಹರಿದಾಕಿದ್ದಾರೆ ಸರ್. ಇದು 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 ಒಂದೇ ಅಲ್ಲ ಸರ್.
ಸರ್, ಯಾವಾಗಾದ್ರೂ ಏನಾದರೂ ಅಂದರೆ ಬರೀ ನಿಮಗೆ TC ಕೊಟ್ಟು ಹೋಗ್ಬಿಡಿ, ಇಲ್ಲ ಅಂದರೆ ನಿಮಗೆ ಅಡ್ಮಿಷನ್ ನೆಕ್ಸ್ಟ್ ಸತಿ ಇಂಗ್ಲೀಷ್ ಮೀಡಿಯಂ ಮಾಡಲ್ಲ ಅಂತ ಹೇಳಿ.
ಇಂಗ್ಲೀಷ್ ಮೀಡಿಯಂ ಅವ್ರಿಗೆ ಏನು, ಅವ್ರು ಒಂದ್ ಸ್ವಲ್ಪ ಇಂಗ್ಲೀಷ್ ಮೀಡಿಯಂ ಕಂಡ್ರೆ ಆಗಲ್ಲ ಅನ್ನೋ ಥರ ನಡ್ಕೊಂತಾರೆ ಸರ್ ನಮ್ಮ ಹತ್ರ. 9 10 ಸರ್ ಇಬ್ರು
9, 10 ಸರ್ ಇಬ್ರು.
ಸರ್, 10th ಸತಿ ಕೈ ಎತ್ತುತ್ತಾರೆ ಸರ್, ಹೇಳಿದ್ರೆ ನಾವು.
ಹಾಂ ಸರ್.
ಇವರೊಬ್ಬರಿಗೆ ಬಡ್ದಿದ್ದಾರೆ.
ಸರ್, ಇವ್ರಿಗೆ ಹೊಡೆದಿರೋದು
ಸರ್, ನನ್ನ ಆಕ್ಟಿವಿಟಿ
ಒಂದು ನಿಮಿಷ, ಅವ್ರು ಮಾತಾಡಲಿಲ್ಲ, ಇವರೊಬ್ಬರಿಗೆ ಬಡ್ದಿದ್ದಾರೆ.
ಸರ್, ಇವ್ರಿಗೆ ಹೊಡೆದಿರೋದು ಸರ್. ಮತ್ತೆ ಆಕ್ಟಿವಿಟೀಸ್ ಎಲ್ಲ ಹರಿದಾಕಿದ್ದಾರೆ ಸರ್. ಮತ್ತೆ ಸರ್
ಇವಳಿಗೂ ಹೊಡಿತಿದ್ರು ಸರ್, ಮಿಸ್ ಆಗ್ಲಿ ಸರ್.
ಮತ್ತೆ ನಮ್ಮ ಕ್ಲಾಸಿಗೆ ಬಂದ್ಬಿಟ್ಟು ಹೊರಗಡೆ ತಿರ್ಗಾಡ ಯಾರು ಹೊರಗೆ ಬಂದಿದ್ದಿಲ್ಲ ಸರ್.
ಕೊಡಪ್ಪ.
ಸ್ವಲ್ಪ ಟೀಚರ್ ಕರೆದಿದ್ದಂತ ಹೋಗಿದ್ವಿ ಸರ್. ಅಲ್ಲಿ ಹೋಗಿದಾರೆ ಅಂತ ನಮ್ಮ ಬ್ಯಾಗ್ಗಳು ಕೆಳಗೆ ತೊಗೊಂಬಂದು ಬ್ಯಾಗಲ್ಲಿರೋ ಪೇಪರ್ಸ್ ತೊಗೊಂಡಾರ, ದುಡ್ಡು ತೊಗೊಂಡಾರ ಸರ್.
ಯಾವುದು
ನಾವು ಆಫೀಸ್ ಸರ್ ಸರ್ ನಮ್ಮ ಕ್ಲಾಸಲ್ಲಿ ಕೃಷ್ಣಪ್ಪ ಸರ್ ಸರ್ ತಗೊಂಡ್ರು.
ನಿಮ್ಮ ಕ್ಲಾಸಲ್ಲಿ ಕ್ಲಾಸ್ ರೂಮಲ್ಲಿ ಯಾರು ತೊಗೊಂಡಿದ್ದಾರೆ? ಏಕೆ, ಯಾಕೆ ತೊಗೊಂಡಿದ್ದಾರೆ?
ನಾವು ಕೆಳಗೆ ಬಂದಿದ್ವಲ್ಲ ಸರ್, ಆ ಥರ ಎದಕ್ಕೆ ಬಂದಿದ್ದೀರಿ ಅಂತ ಬರ್ಬೇಡ್ರಿ ಅಂತ ಏನು ಹೇಳಿಲ್ಲ ಸರ್. ಕೆಳಗೆ ಯಾಕೆ ಬಂದಿದ್ರೆ ಕೇಳಾರ್ದಂಗ ಯಾರು ಕೆಳಗೆ ಬಂದಿದ್ರೆ ಅವ್ರ ಬ್ಯಾಗ್ ತಂದು ನಾನು ಆಫೀಸ್ ರೂಮಲ್ಲಿ ಇಡ್ರಿ ಅಂತ ಹೇಳಿದ್ರು ಸರ್. ಇಟ್ಟಿದ್ದಕ್ಕೆ ಅಲ್ಲಿ ಅದ್ರಲ್ಲಿರೋ ಪೇಪರ್ಸ್ ಎಲ್ಲ ತಗೊಂಡ್ರು ಸರ್. ಆಮೇಲೆ ನಾವು ಮೇಡಮ್ ಹೇಳ್ಬಿಟ್ಟು ಅದನ್ನ ತೊಗೊಂಡೋದ್ರು ಸರ್. ಚೆಕ್ ಮಾಡ್ತಿದ್ರು, ಒಳಗೆ ಪೇಪರ್ಸ್ ಇಲ್ಲ ಸರ್, ಮತ್ತೆ ದುಡ್ಡು ಇಲ್ಲ ಸರ್. ಆಮೇಲೆ 4 ದುಡ್ಡಿದ್ದಿಲ್ಲ ಸರ್.
ದುಡ್ಡಿಲ್ಲ.
ಮತ್ತೆ ಮನೆಗೆ ಹೋಗೋ ಸುಮಾರು ಕೇಳಿದ್ಮೇಲೆ ಕೊಟ್ಟರು ಸರ್. ಇದು ಒಂದೇ ಅಲ್ಲ ಸರ್, ಇಶ್ಯೂ ಭಾಳ ಇದೆ ಸರ್.
ಏನಿದೆ?
ಸರ್, ಯಾವಾಗಾದ್ರೂ ನೋಡಿ ನಮ್ಮ ಜೊತೆ
ಸರ್
ಒಂದು ಒಬ್ರು ಮಾತಾಡ್ತಾ ಇದ್ದಾರೆ,
ರೂಡ್ಲಿ.
ಒಬ್ರೊಬ್ರು ಮಾತಾಡಿ.
ಒಬ್ರು ಮಾತಾಡ್ತಾರೆ.
ವಾಶ್ರೂಮ್ಸ್ ಎಲ್ಲ ಕ್ಲೀನ್ ಇಲ್ಲ ಸರ್, ನೀರಿನ ಫೆಸಿಲಿಟಿ ಇಲ್ಲ ಸರ್. ಮತ್ತೆ ಕುಡಿಯೋ ನೀರು ಇದ್ರೂ ಸರ್ ಇದು ತುಂಬಿಡ್ತಾರೆ ಸರ್, ಕುಡಿಯೋಕೆ ನಳದ ನೀರು ಸರ್, ಬೋರ್ ನೀರು ಸರ್.
ಏನಮ್ಮ?
ಮತ್ತೆ ಸರ್ ಅಡುಗೆ ಮಾಡ್ತಾರಲ್ಲ ಸರ್, ಅಲ್ಲಿ ಅನ್ನ ಅನ್ನ ಇರುತ್ತೆ ಸರ್, ಸಾರೆಲ್ಲ ನೀರಿರುತ್ತೆ ಸರ್. ಅದನ್ನ ಇದು ಅಂಬರೀಷ್ ಅವರು ಒಂದ್ಸಲ ಹೇಳ್ದಾಗ ಸರ್, ಅವಾಗ 2 ದಿನಕ್ಕೆ ಅವ್ರು ಬರೋ ಮಟ್ಟಿಗೆ ಅಷ್ಟೇ ಸರ್.
ಹೇಳಿದ BO sir ಬಂದು ಏನಂದ್ರೆ ಬಿಳಿ ಹಾಳಿ ಮೇಲೆ ಬರ್ಕೊಟ್ಟದ ನಮಗೆ, ಇಲ್ರಿ 24 ಒಂದು 15 ದಿವಸ ಕೊಡ್ರಿ, ಕ್ರಮ ಮಾಡಿದ್ರಲ್ಲ ಅಂದ್ರೆ ನಾ ತೆಗ್ದಾಕ್ತಂದ್ರು. ಇವತ್ತಂದ್ರೆ ಏನಕ್ಕೆ ಏನೇ ಇಲ್ಲ, ಇಲ್ಲಿ ಹೇಳೋರಿಲ್ಲ ಹೇಳೋರಿಲ್ಲ.
ಸರ್. ಮತ್ತೆ ನಮ್ಮ ಕ್ಲಾಸಲ್ಲಿ ಏನಾದ್ರು ಕರೆಂಟ್ ಒಂದು ಏನಾದ್ರು ಕರೆಂಟ್ ಸರ್, ನಮ್ಮ ಕ್ಲಾಸಲ್ಲಿ ಬಲ್ಬ್ ಏನಾದ್ರು ಇದು ಹತ್ತುತ್ತಿಲ್ಲ ಅಂತ ಬಂದು ಹೇಳಿದ್ರೆ ಸರ್, ಅದನ್ನು ಏನೋ ತಲೆ ಹಾಕೊಳ್ಳಂಗಿಲ್ಲ ಸರ್.
ತಂದ ಅಧಿಕಾರಿ ತಂದ ಆದ ಸರಿ ಸರಿ, ಈಗ ಅವ್ರಿಗೆ ಇನ್ನ
ಸರ್ ನಮ್ಗೆ ಏನ್ ಹೇಳಿದ್ರು ಕೇಳಲ್ಲ ಸರ್. ಮತ್ತೆ ಕಲ್ಲು ತಗೊಂಡು ಹೋಗೋದು ಹಿಂಗೆ ಲಾಸ್ಟ್ ಇಯರ್ಗೂ ಹಿಂಗೆ ಒಂದ್ಸಲ ಆಗಿತ್ತು ಸರ್. ಪೂರ್ಣಿಮಾ ಅಕ್ಕ ಅಂತ ಹೇಳಿ ಆಕಿನ್ಗೆ ಚೆಸ್ ಬೋರ್ಡ್ ತಗೊಂಡು ಹೋಗಿದ್ರು ಸರ್. ಅದು ಹೇಳಿದ್ರು ಸರ್, ಎಷ್ಟು ಹೇಳಿದ್ರು ಸುಧಾರಿಸ್ಕೊಂತಿಲ್ಲ ಸರ್, ಅದನ್ನೇ ಮಾಡ್ತಿದ್ರು ಸರ್ ಮೇಲೆ. ಇವತ್ತು ನಮಗ್ ಬರ್ತದೆ ಸರ್, ಮುಂದೆ ನನ್ನ ಸಿಸ್ಟರ್ಸ್ಗೂ ಬಡಿತಾರೆ ಸರ್. ಆದ್ರಿಂದ
ಅದನ್ನ ಅನುಭವಿಸ್ಕೊಂತ ಕುಂದಿರ್ತಾವ.
ಕೋಸ್ ಇದ
ಇದಕ್ಕೆ ಪರಿಹಾರ ಅನ್ನೋದು ಯಾವಾಗ?
ನಾವು ಹೊರಗಡೆ ಏನಂತ ಅನ್ಕೊಂಡೆ ಸರ್, HM ಈ ತರ ಇದ್ರ ಅಂತ ಅವ್ರಿಗೆ ಅನ್ಕೊಂತಿಲ್ಲ ಸರ್. ಇಡೀ ಸ್ಕೂಲಲ್ಲಿ ಇದು ಈ ತರನೇ ಸ್ಕೂಲೇ ಚೆನ್ನಾಗಿಲ್ಲ ಅಂತ ಅನ್ಕೊಂಡೆ ಸರ್. ಆ ತರ ಆಗ್ಬಾರ್ದು ಸರ್. ನಮಗೂ ಅಷ್ಟೇ ಸರ್, ನಾವು ಮೊನ್ನೆ ಸ್ಕೂಲಿಗೆ ಇಲ್ಲಿ ಅಡ್ಮಿಷನ್ ಮಾಡಿಸ್ಕೋಬೇಕಾದ್ರೆ ಹೊರಗಡೆ ಎಲ್ಲ ಆ ತರ ಮಾತಾಡ್ಕೊಂಡಿದ್ರೆ ನಾನೇ ಹೇಳಿದೆ ಸರ್ ಅಪ್ಪ ಅಮ್ಮಂಗ, ಸ್ಕೂಲ್ ಹೆಂಗಿದೆ ಅಂತಾನೆ ಏನೇನೋ ಹೇಳಿದ್ರಪ್ಪ, ಬೇಡ ನಂಗೆ ಬೇರೆ ಸ್ಕೂಲ್ ಹಚ್ಚಿದೆ ಅಂತಂದಾಗ ನನ್ನ ಚಿಕ್ಕಮ್ಮನ ಸ್ವತಃ ಈ ಸ್ಕೂಲಲ್ಲಿ ಓದಿದಾರಂತೆ ಸರ್. ಈ ಸ್ಕೂಲ್ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಹೇಳಿದಕ್ಕೆ ನಾನು ಇಲ್ಲಿ ಬಂದು ಸೇರ್ಕೊಂಡಿದ್ದು ಸರ್. ಆಮೇಲೆ ಇಲ್ಲ ನೋಡಿದ್ರೆ ಟೀಚರ್ಸ್ ಎಲ್ಲ ಎಷ್ಟು ಚೆನ್ನಾಗಿದ್ದಾರೆ, ನಾನೇ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ ಅಂತ ಅನ್ಕೊಂಡಿದ್ದೆ ಸರ್. ಇವಾಗ ನನ್ನ ಮನಸ್ಸಲ್ಲಿ ಈ ಥರ ಬದಲಾವಣೆ ಆಗಿದ್ರೆ ಸರ್, ಈ ಥರ ಎಲ್ಲರಿಗೂ ಗೊತ್ತಾಗ್ಬೇಕು ಸರ್. ಇದು ಸ್ಕೂಲ್ ಈ ತರ ಇಲ್ಲ ಅನ್ನೋದು ಗೊತ್ತಾಗ್ಬೇಕು ಸರ್. ಈಗ ಅವರಿಂದಾನೇ ಕೆಟ್ಟ ಹೆಸರು ಬಂದ್ಬಿಟ್ಟಿದೆ ಸರ್ ಸ್ಕೂಲಿಗೆ, ಅದ್ರಿಗೆ ಗೊತ್ತಾಗ್ಬೇಕಲ್ಲ ಸರ್ ಹೊರಗಿದ್ದವ್ರಿಗೆಲ್ಲ.
ಈಗ
ಸರ್. ಇನ್ನೂ ಒಂದು ಈತ ಏನ್ ಹೇಳ್ಯಾನ ಗೊತ್ತಾ, ಬೇರೆ ಸಂಘ ಯಾರನ್ನ ಬಂದ್ರೆ ಕೇಸ್ ಮಾಡ್ತಾನಂತ.
ಹ್ಮ್ ಹ್ಮ್
ಯಾವ ಕಾರಣಕ್ಕೆ ಕೇಸ್ ಮಾಡ್ತಾನಂತ ನಿಮ್ BO sir ಹೇಳ್ಯಾರ ನನಗೆ.
ಹ್ಮ್ ಹ್ಮ್ ಹ್ಮ್
ಸಂಘಟನೆಗಳು ಬಂದು ಈ ರೀತಿ ಕೇಳಕ್ ಅಧಿಕಾರ ಇಲ್ಲ ಸರ್, ರೈಟ್ಸ್ ಇಲ್ಲ ಅವ್ರಿಗೆ.
ಏನ್ ಈಗ ಹುಡ್ರು ಬಂದು ಈಗ ನಮ್ಗೆ ಹೇಳಿಂದ ನಾವು ಬಂದು ಚೆಕ್ ಮಾಡಕ್ ಬರ್ತೀವಿ, ಕೇಸ್ ಮಾಡಕ್ ಬರ್ತಂತ ಹೇಳಂತಾನ.
ಅಂದ್ರೆ ಅವ್ರು ಮಾಡ್ಬೋದು, ಆ ಸಂಘ ಸಂಸ್ಥೆಯವರು ಕೇಳಬಾರ್ದು.
ಯಾವ ಕಾರಣಕ್ಕೆ ಕೇಸ್ ಮಾಡ್ತಾನ, ನಾವು ಈಗ ಕೇಸ್ ಮಾಡ್ತೀವಿ.
ಈಗ ನಾವು ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಏನ್ ಮಾಡಿರ್ತೀವಿ, ಇಲಾಖೆ ವತಿಯಿಂದ ಎಲ್ಲ ಸರ್ಕಾರಿ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾಯ್ತು, ಪ್ರೈಮರಿ ಸ್ಕೂಲ್ ಹೆಡ್ ಮಾಸ್ಟರ್ ಆಯ್ತು, ಎಲ್ಲರಿಗೂ ಏನೈತೆ ಕರೆದು ಒಂದು ಸಭೆ ಕರೆದು ಶಾಲೆಯಲ್ಲಿ ಏನಪ್ಪ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದ ತರಗತಿ ಸನ್ನಿವೇಶ ಇರಬೇಕು, ಉತ್ತಮವಾದಂಥ ಮೂಲಭೂತ ಸೌಕರ್ಯಗಳಿರ್ಬೇಕು, ಶೌಚಾಲಯ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಬಿಸಿ ಊಟ, ಎಲ್ಲ ಅಗತ್ಯತೆಗಳು, ಪಠ್ಯ ಪುಸ್ತಕ ಆಗಿರ್ಬೋದು, ಸಮವಸ್ತ್ರ ಆಗಿರ್ಬೋದು, ಎಲ್ಲ ಅವರಿಗೆ ಕಾಲ ಕಾಲಕ್ಕೆ ಒದಗುವಂತೆ ಮಾಡಿ ಒಂದು ಉತ್ತಮವಾದಂಥ ತರಗತಿ ಸನ್ನಿವೇಶ ನಿರ್ಮಾಣ ಮಾಡ್ರಿ ಅನ್ನುವಂಥ ನಿಟ್ಟಿನಲ್ಲಿ ಡೈರೆಕ್ಷನ್ ಕೊಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಸರ್, ಅದೆಲ್ಲ ನಮಗೆ ಇಲ್ಲ.
ಎಲ್ಲ ಕಡೆ ಚೆನ್ನಾಗಿ ನಡೆದಾವ. ಆದ್ರೆ ಈ ಶಾಲೆಯಲ್ಲಿ ಏನೈತಲ್ಲ, ಇವತ್ತು ಈ ರೀತಿಯ ಒಂದು ಮಾಹಿತಿ ಬಂದಿದ್ರಿಂದ ನಾವು ಬಂದೀವಿ.
ಇವತ್ತಿಂದಲ್ಲ ಸರ್, ಅದು 15 ದಿವಸ ಆಯ್ತು ಸರ್, ನಿಮ್ಗೆ ಗೊತ್ತಾಯ್ತು.
ಸರ್ ಇವತ್ತೆಲ್ಲ.